ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಅಕ್ಷತಾ. ಒಂದೆಡೆ ವಿಶ್ವದ ಯುವಕರು ಸರ್ಕಾರ ಕೆಡವುತ್ತಾರೆ, ಮತ್ತೊಂದೆಡೆ ನಮ್ಮ ಯುವಕರು ಗೋವಿಂದ ಹರೇ ಹಾಡ್ತಾರೆ. ಹೌದು, ಇದೇ ಪೀಳಿಗೆಯೇ Gen Z, ಆದ್ರೆ ದೇಶದ ಅವತಾರವೇ ಬೇರೆ. ನೇಪಾಳದಲ್ಲಿ ಕೆಲವು ತಿಂಗಳ ಹಿಂದೆ ನಡೆದಿದ್ದೇ ಚರಿತ್ರೆಯ ಘಟನೆ. ಸರ್ಕಾರ ಇಂಟರ್ನೆಟ್ ಸ್ಥಗಿತಗೊಳಿಸಿದ್ದಕ್ಕೆ ಕೋಪಗೊಂಡ Gen Z ಯುವಕರು ಬೀದಿಗೆ ಬಂದ್ರು. ಕಲ್ಲು ಇಲ್ಲ, ಬ್ಯಾನರ್ ಇಲ್ಲ, ಬೆಂಕಿ ಮಾತ್ರ ಇದೆ. ಅಂತಿಮವಾಗಿ ಆ ಪ್ರತಿಭಟನೆ ಸರ್ಕಾರ ಬದಲಾವಣೆಗೆ ಕಾರಣವಾಯಿತು. ಹೌದು, ಅಲ್ಲಿನ ಯುವ ಶಕ್ತಿ ನಿಜಕ್ಕೂ ಬೆಂಕಿಯಂತಿತ್ತು, ಆದ್ರೆ ಅದು ವಿನಾಶದ ಜ್ವಾಲೆ. ಆದ್ರೆ ಭಾರತದಲ್ಲಿ ಅದೇ Gen Z ಪೀಳಿಗೆ ಬೆಂಕಿಯಲ್ಲ, ಭಕ್ತಿಯನ್ನೇ ಆಯ್ಕೆ ಮಾಡಿದೆ. ನೇಪಾಳದ ಮಕ್ಕಳು ಇಂಟರ್ನೆಟ್ ಬ್ಲಾಕ್ ಆಗಿದ್ರು ಬೀದಿಗಿಳಿದ್ರು. ನಮ್ಮ ಮಕ್ಕಳು ವೈಫೈ ಬ್ಲಾಕ್ ಆದ್ರೂ ಯೂಟ್ಯೂಬ್ನಲ್ಲಿ ಹರೇ ರಾಮ ಹಾಡ್ತಾರೆ. ಭಜನ್ ಕ್ಲಬ್ಬಿಂಗ್ ಅನ್ನೋ ಹೊಸ ಟ್ರೆಂಡ್ ಈಗ ಭಾರತದಲ್ಲಿ ಹವಾ. ಹಿಂದೆ ಪಾರ್ಟಿ ಅಂದ್ರೆ ಡ್ರಿಂಕ್, ಈಗ ಪಾರ್ಟಿ ಅಂದ್ರೆ ಧ್ಯಾನ. ಡಿಜೆ ಬದಲಿಗೆ ಡಮರುಗ, ಲೈಟ್ ಬದಲಿಗೆ ದೀಪ, ಮತ್ತೆ ಸಾಂಗ್ ಬದಲಿಗೆ ರಾಮ ರಾಮ ಜೈ ರಾಜ ರಾಮ. ನಿಜ ಹೇಳೋಣ ಅಂದ್ರೆ ಈ Gen Z ಮಕ್ಕಳಿಂದ ಒಂದೇ ಒಂದು ಮೆಸೇಜ್ ಬರ್ತಾ ಇದೆ: ನಾವು ಬದಲಾವಣೆ ತರ್ತೀವಿ, ಆದ್ರೆ ಟ್ರೋಲ್ಗಳಲ್ಲಿ ಅಲ್ಲ, ಭಜನೆಗಳಲ್ಲಿ. ಮುಂಬೈ, ಕೋಲ್ಕತ್ತಾ, ಬೆಂಗಳೂರು ಎಲ್ಲೆಡೆ ಈ ಟ್ರೆಂಡ್ Backstage Siblings ನಂತಹ ಗುಂಪುಗಳಿಂದ ಮುನ್ನಡೀತಾ ಇದೆ. ಮಂದ ಬೆಳಕಿನ ಕೊಠಡಿ, ಚಾಪೆ, ಸಣ್ಣ ಧೂಪದ ವಾಸನೆ, ಈ ಕ್ಲಬ್ಗಳು ಇಂದಿನ ಮೆಂಟಲ್ ಪೀಸ್ ಸ್ಟೇಷನ್ಗಳು. ಒಂದೆಡೆ ನೇಪಾಳದಲ್ಲಿ ಯುವಕರು ಬದಲಾಗದ ವ್ಯವಸ್ಥೆಗೆ ಕೋಪದಿಂದ ಹೋರಾಡಿದ್ರು. ಆದ್ರೆ ಭಾರತದಲ್ಲಿ ಯುವಕರು ಒತ್ತಡ, ಒಂಟಿತನ, ಅತಿಯಾದ ಸ್ಪರ್ಧೆ ಇವಕ್ಕೆ ಉತ್ತರ ಹುಡುಕಿದ್ದು ಆಧ್ಯಾತ್ಮಿಕ ಸಂಗೀತದಲ್ಲಿ. ಒಂದು ರೀತಿಯಲ್ಲಿ ಹೇಳೋದಾದ್ರೆ ಅಲ್ಲಿ ಯುವಶಕ್ತಿ ಗದ್ದಲವಾಗಿ ಸ್ಫೋಟವಾಯಿತು, ಇಲ್ಲಿ ಅದು ಗೀತೆಯಾಗಿ ಪರಿವರ್ತನೆಗೊಂಡಿದೆ. ಹೌದು, ನಮ್ಮ Gen Z ಮಕ್ಕಳು ಕ್ಲಬ್ ಬಿಟ್ಟು ದೇವರ ಮನೆ ಸೇರಿದ್ದಾರೆ. ಇದು ಪೀಳಿಗೆಯ ರೀಸೆಟ್ ಬಟನ್. ಪಬ್ನಿಂದ ಪಂಕ್ತಿ ತನಕ, ಪಾರ್ಟಿಯಿಂದ ಪಾರಾಯಣ ತನಕ. ಹಳೆಯವರು ಹೇಳ್ತಾರೆ ಇವರಿಗೆ ಶಿಸ್ತು ಇಲ್ಲ, ಆದ್ರೆ ನೋಡಿ ಇವರು ಶಾಂತಿ ಸೃಷ್ಟಿ ಮಾಡ್ತಾ ಇದ್ದಾರೆ. ನೇಪಾಳದಲ್ಲಿ ಇವರು ರೈಟ್ ಸೃಷ್ಟಿಸಿದ್ರು, ನಮ್ಮವರು ರಾಯಭಾರ ಆಗಿದ್ದಾರೆ. Gen Z ಎನ್ನುವುದು ಕೇವಲ ಪೀಳಿಗೆಯ ಹೆಸರು ಅಲ್ಲ, ಇದು ವ್ಯವಸ್ಥೆಗೆ ಕನ್ನಡಿ. ಅವರು ರೆಬಲ್ ಆಗಬಹುದು ಅಥವಾ ರಿಫಾರ್ಮರ್ ಕೂಡ ಆಗಬಹುದು. ನೇಪಾಳದ ಯುವಕರು ಸರ್ಕಾರ ಬದಲಿಸಿದ್ರು, ನಮ್ಮ ಯುವಕರು ಮನಸ್ಥಿತಿ ಬದಲಾಯಿಸ್ತಿದ್ದಾರೆ. ಹೀಗೆ ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಧ್ವನಿ.